ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು shashidhar bhat. ಇವತ್ತು ಒಂದು ರೀತಿಯಲ್ಲಿ ಸಾವಿನ ಸುದ್ದಿ ಒಂದಾದ ಮೇಲೆ ಒಂದು ಬರ ಸಿಡಿಲಿನಂತೆ ಬಂದು ಅಪ್ಪಳಿಸ್ತಾ ಇದೆ. ನಮ್ಮೆಲ್ಲರ ಪ್ರೀತಿಯ ಸದಾನಂದ್ ಇನ್ನಿಲ್ಲ. ಸದಾನಂದ್ ಮಾಜಿ ಮುಖ್ಯಮಂತ್ರಿ ಎಚ್ ಡಿ kumarswamy ಮಾಧ್ಯಮ ಸಲಹೆಗಾರರಾಗಿದ್ದರು. ಅಪ್ಪಟ ಪ್ರೀತಿಯ ಮನುಷ್ಯ. ತನ್ನ ಯಾವುದೇ ಭಾವನೆಗಳನ್ನು ಕೂಡ ಎಂದೂ ಆತ ಮುಚ್ಚಿಟ್ಟುಕೊಂಡಿಲ್ಲ. ಸದಾನಂದ್ ಜಗಳವಾಡಬಲ್ಲವನಾಗಿದ್ದ. ಆ ಕಾರಣಕ್ಕೆ ಆತ ಪ್ರೀತಿಸಬಲ್ಲವನಾಗಿದ್ದ. ಅವರು ಯಾರ ಜೊತೆ ಇದ್ದನೋ ಅವರ ಜೊತೆ ಆತ ಜಗಳವಾಡ್ತಾ ಇದ್ದ. kumarswamy ಅವರ ಜೊತೆ ಬದುಕನ್ನು ಅಗಾಧವಾಗಿ ಪ್ರೀತಿಸ್ತಾ ಇದ್ದ ವ್ಯಕ್ತಿ. ಈಗ ಒಂದು ವಾರದ ಹಿಂದೆ ಆತ ನನಗೆ ಫೋನ್ ಮಾಡ್ದ. ಅವನು ಸುದ್ದಿವಾಹಿನಿಯ ಸ್ಟುಡಿಯೋಕ್ಕೆ ಹೋಗಿದ್ದ. ಸುದ್ದಿವಾಹಿನಿ ಸ್ಟುಡಿಯೋವನ್ನು ಈಗ kumarswamy ಅವರು ಕಸ್ತೂರಿ ಚಾನಲ್ಗಾಗಿ ತೆಗೆದುಕೊಂಡಿದ್ದಾರೆ. ಸೊ ಬಹಳ ಅಪ್ಸೆಟ್ ಆದಂಥ ಆತ ಹೇಳ್ದ, ನೀವು ನಿರ್ಮಿಸಿದ ಸ್ಟುಡಿಯೋ ಅದು ಅಂತ ಹೇಳ್ದ. ನಂತರ ಬಹಳ ದುಃಖದಲ್ಲಿ ನೋವಿನಲ್ಲಿ ಹೇಳ್ದ, ಯಾರ್ಯಾರೋ ಅಯೋಗ್ಯರಿಗೆ ಅಪಾತ್ರರಿಗೆ kumarswamy ಅವಕಾಶ ಕೊಡ್ತಾರೆ, ಈ ರೀತಿ ಮಾತನಾಡ್ತಾ ಇದ್ದ. ಹಾಗೆಯೇ ನಾನು ನನ್ನ ಕಷ್ಟದ ಸಂದರ್ಭದಲ್ಲಿ ನಾನು ಅವನನ್ನು ಜೊತೆ ಮಾತನಾಡಿದ್ದಿದೆ. ಆತ ಧೈರ್ಯ ತುಂಬುತ್ತಾ ಇದ್ದ. ಅಂತಹ ವ್ಯಕ್ತಿ ಇನ್ನಿಲ್ಲ ಅಂತ ನಂಬುವುದು ಕಷ್ಟ. ನಮ್ಮ ಆಪ್ತೇಷ್ಟರನ್ನು ಎಲ್ಲ ಸಾವು ಬರಸೆಳೆದು ಅಪ್ಪಿಕೊಡ್ತಾ ಇದೆ. ಸಾವನ್ನು ಯಾರೂ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ನಿಜ. ಆದರೆ ಈ ವ್ಯಕ್ತಿ ಸ್ವಲ್ಪ ಕಾಲ, ಇನ್ನೂ ಸ್ವಲ್ಪ ಕಾಲ ನಮ್ಮ ಜೊತೆಗೆ ಇರಬೇಕಾಗಿ ಇರಬೇಕಾಗಿತ್ತು ಅಂತ ಅನ್ನಿಸೋದು ತುಂಬ ಸಹಜವಾದದ್ದು. ಸೊ ಸದಾನಂದನ ನೆನಪು ಮಾಡಿಕೊಳ್ತಾ ನಾನು ಇನ್ನೊಂದು ಸುದ್ದಿ, ಇವತ್ತಿನ ಬಹಳ ಪ್ರಮುಖ ಸುದ್ದಿಯ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಸ್ಟ್ಯಾನ್ ಸ್ವಾಮಿ. ಸ್ಟ್ಯಾನ್ ಸ್ವಾಮಿ ಅಪ್ರತಿಮ ಹೋರಾಟಗಾರರಾಗಿದ್ದವರು. ಬುಡಕಟ್ಟು ಜನಾಂಗಗಳ ಬದುಕನ್ನು ಕಟ್ಟುವುದಕ್ಕಾಗಿ ಹೋರಾಟ ಮಾಡ್ತಾ ಇದ್ದವರು. ಎಂಬತ್ನಾಲ್ಕು ವರ್ಷದ ಈ ವಯೋವೃದ್ಧರನ್ನು ಪ್ರಭುತ್ವ ಜೈಲಿಗೆ ಅಟ್ಟಿದ್ದು ಮಾತ್ರ ಅಲ್ಲ, ಅವರ ಕಾಲಿಗೆ ಸರಪಳಿಯನ್ನು ಹಾಕಲಾಗಿತ್ತು. ಎಂಬತ್ನಾಲ್ಕು ವರ್ಷದ ವಯೋವೃದ್ಧ ಎಂಥ ಯಾವ ರೀತಿಯ ಉಗ್ರವಾದಿ ಆಗೋದಕ್ಕೆ ಸಾಧ್ಯ? ಕಾನೂನಿಗೆ ಕಣ್ಣಿಲ್ಲ, ಆಡಳಿತ ನಡೆಸುವವರಿಗೆ ಹೃದಯ ಇಲ್ಲ, ಆತ್ಮ ಇಲ್ಲ ಅಂತ ನನಗೆ ಅನ್ನಿಸತೊಡಗಿದ್ದು ಸ್ಟ್ಯಾನ್ ಸ್ವಾಮಿಯ ಸಾವಿನಿಂದ. ಬುಡಕಟ್ಟು ಜನಾಂಗಗಳ ಪರವಾಗಿ ಧ್ವನಿ ಎತ್ತುತ್ತಿದ್ದಂಥ ವ್ಯಕ್ತಿ. ಈ ದೇಶದ ಬುಡಕಟ್ಟು ಜನಾಂಗ ಇದ್ದಾರಲ್ಲ, ಅವರೇ ಈ ದೇಶದ ಮೂಲ ನಿವಾಸಿಗಳು ಅಂತ. ಈ ದೇಶ ಸೇರಿದ್ದು ಬುಡಕಟ್ಟು ಜನಾಂಗಗಳಿಗೆ. ಭಾಳಷ್ಟು ಜನ ಬೇರೆ ಕಡೆಯಿಂದ ಬಂದವರು ಅಲ್ವಾ? ಅಂತಹ ಬುಡಕಟ್ಟು ಜನಾಂಗಗಳನ್ನು ಯಾವಾಗ ಕಾನೂನಿನ ಅಡಿಯಲ್ಲಿ ಅರಣ್ಯದ ನಡುವಿನ ಅವರ ಸಂಬಂಧವನ್ನು ನಾಶಪಡಿಸೋದಕ್ಕೆ ಪ್ರಾರಂಭಿಸಲಾಯಿತೋ, ಅಡವಿಯಿಂದ ಅವರನ್ನು ಎತ್ತಿ ಹಾಕೋದಕ್ಕೆ ಪ್ರಾರಂಭ ಆಯಿತೋ, ಆಗ ಸ್ಟ್ಯಾನ್ ಸ್ವಾಮಿ ಅಂತವರ ಹೃದಯ ಮಿಡಿತೊಡಗಿತ್ತು. ಅವರಿಗೆ ಗೊತ್ತಿತ್ತು ಅರಣ್ಯ ಮತ್ತು ಇಂತಹ ಬುಡಕಟ್ಟು ಜನಾಂಗಗಳ ನಡುವಿನ ಸಂಬಂಧ. ಅಡವಿನ ನಡುವೆ ಬದುಕುವವರು ಯಾವತ್ತೂ ಕೂಡ ಕಾಡಿನ ವಿರೋಧಿಗಳಾಗೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಸಹಬಾಳ್ವೆ ಬದುಕುವಂಥವರು. ಅರಣ್ಯದ ಜೊತೆ, ಪರಿಸರ ಜೊತೆ ಜೊತೆ ಪ್ರಾಣಿಗಳ ಜೊತೆ, ಪಕ್ಷಿ ಸಂಕುಲದ ಜೊತೆ ಬದುಕುವಂಥವರು. ಅಂತಹ ಜನರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇದ್ದವರು ಸ್ಟ್ಯಾನ್ ಸ್ವಾಮಿಯವರು. ಸೊ ಇದೊಂದು ಮಾನವೀಯ ಚೇತನ ಅಂತ ಒಂದು ಪತ್ರಿಕೆಯನ್ನು ಬರೆದಿದೆ. ಅನು ಅದು ಅನುಮಾನನೇ ಇಲ್ಲ. ಪ್ರಜಾವಾಣಿಯ ಶೀರ್ಷಿಕೆ ಹೀಗಿದೆ, ಮಾನವೀಯ ಚೇತನ ಅಮಾನವೀಯತೆಗೆ ಬಲಿ ಅಂತ. ಸೊ ಇದು ಎಲ್ಲ ಹೃದಯವಂತರ ಹೃದಯ ಮಿಡಿಬೇಕಾಗಿದೆ. ಪ್ರಭುತ್ವ, ಕಾನೂನು ಎಲ್ಲ ಹೇಗೆ ಮನುಷ್ಯ ವಿರೋಧಿ ಆಗ್ತಾ ಇದೆ ಅನ್ನೋದ ಅನ್ನೋದನ್ನು ತಮಿಳುನಾಡಿನ ತಿರುಚಿಯಲ್ಲಿ ಸ್ಟ್ಯಾನ್ ಸ್ವಾಮಿ ಅವರು ಜಸ್ವಿತ್ ಸಂಸ್ಥೆ ಗುರು ಆಗಿದ್ದರು. ಅವರು ಜಾರ್ಖಂಡ್ ರಾಜ್ಯದ ರಾಜಧಾನಿ ರಾಂಚಿಯಿಂದ ಸುಮಾರು ಹನ್ನೊಂದು ಕಿಲೋಮೀಟರ್ ದೂರದ ನಾಮ್ಕುಮ್ ಎಂಬಲ್ಲಿ ಜಸ್ಮಿತ್ ಬಡ ಕುಟೀರದಲ್ಲಿ ವಾಸಿಸ್ತಾ ಆದಿವಾಸಿಗಳ ಹಕ್ಕು ಸ್ಥಾಪನೆಯ ಕೆಲಸದಲ್ಲಿ ನಿರತರಾಗಿದ್ದರು. ಅವರಿಗೆ ಗೊತ್ತಿತ್ತು ಆದಿವಾಸಿಗಳು ಅಂತಂದರೆ ಈ ದೇಶದ ಮೂಲ ನಿವಾಸಿಗಳು, ಅವರಿಗೆ ಅವರ ಹಕ್ಕನ್ನು ಒದಗಿಸಬೇಕು ಅನ್ನೋದರಲ್ಲಿ ಸ್ಟ್ಯಾನ್ ಸ್ವಾಮಿಯವರಿಗೆ ಯಾವುದೇ ಅನುಮಾನ ಇರಲಿಲ್ಲ. ಅದಕ್ಕಾಗಿ ಅವರು ಹೋರಾಟ ಮಾಡ್ತಾಯಿದ್ರು. ಯಾವಾಗಿಂದ ಪ್ರಾರಂಭ ಆಯಿತು ನಾನು ಹೇಳಿದೆ ನಿಮಗೆ. ನಮ್ಮ ದೇಶದ ಜನಸಂಖ್ಯೆ ಇದೆಯಲ್ಲ, ನಮ್ಮ ದೇಶದ ಜನಸಂಖ್ಯೆಯಲ್ಲಿ ದಂಡಕಾರಣ್ಯದ ಆದಿವಾಸಿಗಳು ಅಂತ ಕರಿಬೋದು. ಅವರ ಪ್ರಮಾಣ ಶೇಕಡ ಎಂಟು ಪಾಯಿಂಟ್ ಒಂಬತ್ತರಷ್ಟಿದೆ. ಇಡೀ ದೇಶದ ಜನಸಂಖ್ಯೆಯಲ್ಲಿ ಪ್ರತಿಶತ ಎಂಟು ಪಾಯಿಂಟ್ ಒಂಬತ್ತರಷ್ಟು ಅಷ್ಟು ಅಷ್ಟಿದೆ ಅವ್ರದ್ದು. ಅವರು ಪಶ್ಚಿಮ ಬಂಗಾಲದಿಂದ ಹಿಡಿದು ಗುಜರಾತ್ವರೆಗೆ ಈ ಆದಿವಾಸಿ ಬುಡಕಟ್ಟು ಜನಾಂಗಗಳು ಬದುಕ್ತಿದ್ದಾರೆ. ತಳಿಶಾಸ್ತ್ರದ, ನಾನು ಹೇಳಿದಾಗೆ ತಳಿಶಾಸ್ತ್ರದ ಮೂಲ ಇವರ ವಿಜ್ಞಾನಿಗಳು ಏನು ಹೇಳ್ತಾರೆ ಅಂದರೆ ಈ ದೇಶದ ಮೂಲ ನಿವಾಸಿಗಳು ಅಂತ. ಸೊ ಈ ದೇಶ, ಈ ನೆಲ, ಈ ನದಿ, ಈ ಪ್ರಕೃತಿ ಎಲ್ಲವೂ ಕೂಡ ಈ ಬುಡಕಟ್ಟು ಜನಾಂಗಕ್ಕೆ ಸೇರಿದ್ದು. ನಮಗೆ ದೊರಕಿದ್ದು ಅವರ ಅವರು ಕೊಟ್ಟ ಉಡುಗೊರೆ. ಆದರೆ ಪ್ರಭುತ್ವ ನೋಡಿ ಎಂಥ ಸ್ಥಿತಿಯನ್ನು ನಿರ್ಮಿಸಿಬಿಡ್ತು ಅಲ್ವಾ. ಯಾವಾಗ ಅರಣ್ಯಗಳನ್ನು ಜನಜೀವನದಿಂದ ಮುಕ್ತಗೊಳಿಸಬೇಕು ಎಂಬ ಆದೇಶ ಹೊರಡ್ತೋ ಅಂದಿನಿಂದ ಆದಿವಾಸಿಗಳ ಬದುಕಿದೆಯಲ್ಲ ಅವರಿಗೆ ತೊಂದರೆ ಶುರುವಾಯಿತು. ಈ ಹೊಸ ಈ ಪರಿಸರವಾದಿಗಳಿದಾರಲ್ಲ ಅವರಿಗೆ ಈ ಆದಿವಾಸಿಗಳು ಮತ್ತು ಅರಣ್ಯದ ನಡುವಿನ ಸಂಬಂಧ, ಅದರ ಸೂಕ್ಷ್ಮತೆ ಯಾವುದರ ಅರಿವು ಇಲ್ಲ. ಇವರೆಲ್ಲ ಪುಸ್ತಕದ ಬದನೆಕಾಯಿ. ಇವರು ಓದಿ ಬಂದದ್ದೇನು, ಇವರು ಕಲಿತದ್ದೇನು? ಈ ಜನ ಅಂತಹ ಬುಡಕಟ್ಟು ಜನಾಂಗಗಳ ಬದುಕಿಗೆ ಕೊಡಲಿ ಪೆಟ್ಟನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ಜನ ಅಲ್ಲಿ ಬದುಕ ಬದುಕಿರೋ ಸಂದರ್ಭದಲ್ಲಿ ಬುಡಕಟ್ಟು ಜನಾಂಗಗಳು ಈ ನೈಸರ್ಗಿಕವಾದ ಅರಣ್ಯ ಇದೆಯಲ್ಲ, ನೈಸರ್ಗಿಕ ನಿಸರ್ಗವನ್ನು ಕಾಪಾಡುವ ಕೆಲಸವನ್ನೇ ಅವರು ಮಾಡಿ ಮಾಡುತ್ತ ಬಂದವರು. ಸೊ ಉದ್ಯಮಿಗಳು, ಸರ್ಕಾರದ ಕಣ್ಣು ಇದ್ರ ಮೇಲೆ ಬಿತ್ತು ನೋಡಿ, ಆವಾಗ ಅವರನ್ನು ಎತ್ತಂಗಡಿ ಮಾಡುವಂಥ ಪ್ರಕ್ರಿಯೆ ಬೇರೆ ಬೇರೆ ರೂಪದಲ್ಲಿ ಪ್ರಾರಂಭ ಆಯಿತು. ಯಾಕೆಂದರೆ ಭೂಮಿಯನ್ನು ಬಗೆಯುವ ಜನ ತಾಯಿಯ ಒಡಲನ್ನು ಬಗೆಯುವವರು ಅಂತ ಅವರು ಆ ರೀತಿ ರಾಕ್ಷಸಿ ರಾಕ್ಷಸಿ ಅಂತ ನಾವು ಬಳಸಲ್ಲ, ಯಾಕೆಂದರೆ ರಕ್ಕಸರು ಅನ್ನೋರು ರಕ್ಷಿಸುವವರು ಅಂತ. ಇದಕ್ಕೆ ಪಾಶವಿ ಕೃತ್ಯ ಅಂತಿರೋ ಯಾವ ಕೃತ್ಯ ಅಂತ ಗೊತ್ತಿಲ್ಲ. ಇವರೆಲ್ಲ ಸೇರಿ ಪ್ರಾರಂಭಿಸಿದರು. ಸೊ ಭೂಮಿಯನ್ನು ಲಾಂಗ್ ರನ್ನಿಗೆ ಗುತ್ತಿಗೆ ಪಡೆದು ಅಲ್ಲಿ ಅದರ ಒಳಗಡೆ ಇರುವ ಸಂಪತ್ತಿದೆಯಲ್ಲ ಅದನ್ನು ಲೂಟಿ ಹೊಡೆಯುವ ಯತ್ನವನ್ನು ಪ್ರಾರಂಭಿಸಿದರು. ಇಂಥದರ ವಿರುದ್ಧ ಸ್ಟ್ಯಾನ್ ಸ್ವಾಮಿ ಬುಡಕಟ್ಟು ಜನಾಂಗಗಳನ್ನು ಒಗ್ಗೂಡಿಸುವಂತಹ ಒಂದು ಯತ್ನವನ್ನು ಸ್ಟಾರ್ಟ್ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ವಯೋವೃದ್ಧ ಹೋರಾಟಗಾರರ ಬಂಧನ ಆಯಿತು. ಆಗ ಸ್ಟ್ಯಾನ್ ಸ್ವಾಮಿಯ ಬಿಡುಗಡೆಗೆ ಆಗ್ರಹಿಸಿ ಕ್ರೈಸ್ತ ಸನ್ಯಾಸಿಯರು ಸೇರಿದಂತೆ ಹಲವರು ಪ್ರತಿಭಟನೆ ಮಾಡಿದ್ರು. ಆದರೆ ಪ್ರಭುತ್ವ ಎಂದಿನಂತೆ ಕಿವುಡಾಗಿತ್ತು. ಸೊ ಅವರಿಗೆ ಸ್ಟ್ಯಾನ್ ಸ್ವಾಮಿಯವರಿಗೆ ಅವಿದ್ಯಾವಂತ ಆದಿವಾಸಿಗಳು ಹೇಗೆ ಅವಳನ್ನು ಹೇಗೆ ಶೋಷಣೆ ಮಾಡುತ್ತೆ ಅನ್ನೋದು ಅವರಿಗೆ ನೋವನ್ನು ಉಂಟು ಮಾಡ್ತಾ ಇತ್ತು. ಅವರು ಪೊಲೀಸ್ ಅಧಿಕಾರಿಗಳ ನಿರಂಕುಶ ವರ್ತನೆಯ ವಿರುದ್ಧ ಹೋರಾಟ ಮಾಡಿದರು. ಅವರ ಜೊತೆ ಸುಧಾ ಭಾರದ್ವಾಜ್ ಅಂತ ಅವರ ಹೆಸರು ಕೇಳಿರ್ಬೋದು, ಸುಪ್ರೀಂ ಕೋರ್ಟ್ ನ್ಯಾಯ ವಕೀಲರಾಗಿದ್ದಾರೆ. ಅವರು ಎಲ್ಲ ಸೇರಿ ಲೇಖನಗಳನ್ನು ಬರೆಯುವ ಮೂಲಕ, ಜನರನ್ನು ಎಚ್ಚರಿಸುವ ಮೂಲಕ ಹೊಸದಾದ ಆಶಾವಾದವನ್ನು ಮೂಡಿಸಿದ್ರು ಅಂತ ನನಗೆ ಅನಿಸುತ್ತೆ. ಸೊ ಆದರೆ ಅವರ ವಿರುದ್ಧ ಪ್ರಭುತ್ವಕ್ಕೆ ಎರಡು ಮೂರು ಕಾರಣ ಇದ್ವು. ಒಂದು, ಇವತ್ತು ಆಡಳಿತ ನಡೆಸುವವರಿದ್ದಾರಲ್ಲ, ಅವರಿಗೆ ಈ ಅಲ್ಪಸಂಖ್ಯಾತರನ್ನ ಕಂಡ್ರೆ ಆಗದು. ಭಾಳ ಸ್ಪಷ್ಟವಾಗಿ ಇವತ್ತಿನ ಪ್ರಭುತ್ವ ಅಲ್ಪಸಂಖ್ಯಾತರ ವಿರೋಧಿಯಾಗಿದೆ. ಅವರಿಗೆ ಕ್ರಿಶ್ಚಿಯನ್ ಮಿಷನರಿಗಳು ಒಳ್ಳೆ ಕೆಲಸ, ಯಾರು ಒಳ್ಳೆ ಕೆಲಸ ಮಾಡಿದರೂ ಅವರು ಬೇರೆ ಧರ್ಮದವರು ಆಗಿದ್ದರೆ ಅವರು ಮತಾಂತರ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಇಂಥ ಆರೋಪಗಳನ್ನು ಹೊರಿಸುವಂಥದ್ದು. ಯಾಕೆಂದರೆ ಈ ಈ ಯಥಾಸ್ಥಿತಿವಾದಿಗಳಿರ್ತಾರೆ, ಅವ್ರಿಗೆ ಹೀಗೆ ಈ ಸ್ಥಿತಿ ಹೀಗೆ ಇರಬೇಕು ಅಂತ. ಆ ರೀತಿ ಯಥಾಸ್ಥಿತಿವಾದಿಗಳು ಇವರ ವಿರುದ್ಧ ತಿರುಗಿ ಬಿದ್ದರು. ಸೊ ಈ ಎಂಬತ್ತ್ಮೂರು ವರ್ಷ ಆದಂಥ ಸಂದರ್ಭದಲ್ಲಿ ಸ್ಟ್ಯಾನ್ ಸ್ವಾಮಿ ಅವರನ್ನು ಸರ್ಕಾರ, ಪೊಲೀಸರು, ಎಸ್ಪೆಷಲಿ ತನಿಖಾ ಸಂಸ್ಥೆ ಏನಿದೆ ತ ಅವ್ರನ್ನ ಬಂಧಿಸಿ ಮುಂಬೈಗೆ ಕರೆದುಕೊಂಡೋಯಿತು. ಅವರು ಬಹಿಷ್ಕೃತ ಮಾವೋವಾದಿ ಸಂಘಟನೆಯಿಂದ ಕೈ ಜೋಡಿಸಿದ್ದಾರೆ ಅನ್ನೋದು ಅವ್ರ ಮೇಲಿದ್ದ ಆರೋಪ ಆಗಿತ್ತು. ಯಾಕೆಂದರೆ ಮಾಯೋ ಮಾವೋವಾದಿಗಳ ಜೊತೆ ಕೈ ಜೋಡಿಸಿದ್ದಾರೆ ಒಂದು ಆರೋಪ, ದೇಶದ್ರೋಹದ ಆರೋಪ ಎಲ್ಲ ಇದಾಗಿತ್ತು. ಆದರೆ ಸ್ಟ್ಯಾನ್ ಸ್ವಾಮಿಯವರಿಗೆ ಅವರಿಗೆ ಪಾರ್ಕಿನ್ಸನ್ ಅನ್ನುವ ರೋಗ ಕಾಯಿಲೆ ಇತ್ತು. ಅವರ ದೇಹಕ್ಕೆ ಆಗಾಗ ರಕ್ತ ಇದೆಯಲ್ಲ, ಅದನ್ನ ಮತ್ತೆ ರಕ್ತವನ್ನು ಹಾಕಬೇಕಾಗಿತ್ತು. ಅವ್ರ ಕೈ ನಡುಗ್ತಾ ಇತ್ತು. ಕೈಯಲ್ಲಿ ಚಹಾದ ಕಪ್ಪನ್ನು ಕೂಡ ಹಿಡಿಯುವ ಸ್ಥಿತಿಯಲ್ಲಿ ಅವರು ಇರಲಿಲ್ಲ. ಹಾಗೆಯೇ ಅವರಿಗೆ ಅವರ ಸಿಗ್ನೇಚರ್ ಸಹಿ ಹಾಕೋದು ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಅವರಿಗೆ ಕೇವಲ ದ್ರವಾಹಾರವನ್ನು ಸ್ವೀಕರಿಸ್ತಾ ಅವರು ಬದುಕ್ತಾ ಇದ್ದರು. ಅವರ ಕಾಲಿಗೆ ಬೇಡಿಯನ್ನು ತೋಡಿ ತೊಡಿಸಿ ಅವರನ್ನು ಮಂಚಕ್ಕೆ ಕಟ್ಟಲಾಗಿತ್ತು. ಕಾನೂನಿಗೆ ನಿಜವಾದ ಕಣ್ಣಿಲ್ಲ. ಸೊ ಅಂಥ ಎಂಬತ್ನಾಲ್ಕರ ವಯೋವೃದ್ಧ, ಹೋರಾಟ ಮಾಡ್ತಾ ಬಂದಂಥ ವಯೋವೃದ್ಧ, ಅವರನ್ನು ಮಾವೋವಾದಿ ಸಂಘಟನೆಗಳ ಜೊತೆಗೆ ಅವರಿಗೆ ಸಂಬಂಧ ಇದೆ ಅನ್ನೋದು ಮಾಡಿದ್ರು. ಅದರಂತೆ ಎರಡು ಸಾವಿರದ ಹದಿನೆಂಟನಲ್ಲಿ ಏನು ನಮಗೆಲ್ಲ ಗೊತ್ತು, ಭೀಮಾ ಕೊರೆಗಾಂವ್ ಏನು ಯುದ್ಧದ್ದು ಏನಿದೆ ಅದರ ಇನ್ನೂರನೇ ವರ್ಷದ ಹೋರಾಟ ಸಂದರ್ಭದಲ್ಲಿ ಏನು ಒಂದು ಹಿಂಸಾಚಾರ ನಡೀತಲ್ಲ, ಆ ಹಿಂಸಾಚಾರಕ್ಕೆ ಇವ್ರನ್ನೆಲ್ಲ ಜೋಡಿಸಲಾಯಿತು. ಪ್ರಭುತ್ವ ಎಷ್ಟು ಕ್ರೂಯಲ್ಲಾಗಿರುತ್ತೆ ಅಲ್ವಾ? ಮನುಷ್ಯ, ಮಾನವೀಯತೆ ಎಲ್ಲವನ್ನ ಗಾಳಿಗೆ ತೂರಿದ ಪ್ರಭುತ್ವ, ಪೊಲೀಸ್ ವ್ಯವಸ್ಥೆ, ನಮ್ಮನ್ನು ರಕ್ಷಿಸಬೇಕಾದ ಕಾನೂನು ವ್ಯವಸ್ಥೆ ಕೂಡ ಇದರಲ್ಲಿ ವಿಫಲ ಆಗ್ತಾ ಇದೆಯಾ ಅನ್ನುವ ಅನುಮಾನ ಕೂಡ ಮೂಡುವಂತಹದ್ದು. ಸೊ ಇದು ಹೆಚ್ಚು ಅಪಾಯಕಾರಿಯಾದ ಸ್ಥಿತಿಯನ್ನು ತಲುಪಿಸುತ್ತೆ ಅನ್ನೋದು. ಸೊ ಹೀಗೆ ಸ್ಟ್ಯಾನ್ ಸ್ವಾಮಿ ಕೊನೆಯ ತಮ್ಮ ಹೋರಾಟವನ್ನು ನಡೆಸಿದ್ದು ಅದು ಬದುಕುವುದಕ್ಕಾಗಿ ನಡೆಸಿದ ಹೋರಾಟ ಅನಿಸುತ್ತೆ ನನಗೆ. ಅದು ಜೈಲಿನಲ್ಲಿ. ಆದರೆ ಅಲ್ಲಿ ಮನುಷ್ಯರೇ ಇರಲಿಲ್ಲ, ಅಲ್ಲಿ ಮಾನವೀಯತೆಯೇ ಇರಲಿಲ್ಲ, ಅಲ್ಲಿ ನೋವನ್ನು ನೋಡುವ ಕಣ್ಣುಗಳಿರಲಿಲ್ಲ, ಮಿಡಿಯುವ ಹೃದಯ ಇರಲಿಲ್ಲ. ಸ್ಟ್ಯಾನ್ ಸ್ವಾಮಿ ಅಲ್ಲೇ ಹಾಗೇನೆ ಪ್ರಭುತ್ವದ ಕ್ರೌರ್ಯಕ್ಕೆ ಬಲಿಯಾಗಿ ಹೋದರು. ಹಾಗೆಯೇ ಅವರು ಕಾನೂನು ಏನಿದೆ ಕಣ್ಣು ತೆರೆಯದಿರುವುದಕ್ಕೆ ಅವರು ಬಲಿಯಾದರು. ಎಂಬತ್ತ್ಮೂರರವನು ಎಂಥ ಉಗ್ರಗಾಮಿ ಚಟುವಟಿಕೆ ಮಾಡಬಲ್ಲ ಅಂತ. ಸೊ ಇದಕ್ಕೆ ಬಹಳಷ್ಟು ಪ್ರತಿಕ್ರಿಯೆಗಳು ಬರ್ತವೆ. ಕೆಲವು ಪ್ರತಿಕ್ರಿಯೆಗಳನ್ನು ನಾನು ನಿಮಗಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯೋಗೇಂದ್ರ ಯಾದವ್, ಸ್ವರಾಜ್ ಇಂಡಿಯಾ ಸಂಸ್ಥಾಪಕರ ಪ್ರತಿಕ್ರಿಯೆ ಇದೆ. ಫಾದರ್ ಸ್ಟ್ಯಾನ್ ಸ್ವಾಮಿ ಅವರ ಸಾವಿನ ಸುದ್ದಿ ಕೇಳಿ ತೀರಾ ದುಃಖವಾಗಿದೆ. ಎನ್ I A, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, BJP ಮತ್ತು ನ್ಯಾಯಾಂಗವು ಸ್ಟ್ಯಾನ್ ಸ್ವಾಮಿ ಅವರನ್ನು ಕೊಲೆ ಮಾಡಿದೆ ಅಂತ ಹೇಳ್ತಾರೆ. ಹಾಗೆಯೇ Thomas Isaac, C P M ನಾಯಕರು, ಅವರು ಹೇಳ್ತಾರೆ, ಫಾದರ್ ಸ್ಟ್ಯಾನ್ ಸ್ವಾಮಿ ಅವರನ್ನು ಕೊಂದವರು ಯಾರು? ಬುಡಕಟ್ಟು ಜನರ ಅಭಿವೃದ್ಧಿಗಾಗಿ ತಮ್ಮ ಇಡೀ ಜೀವನವನ್ನು ಮುಡುಪಾಗಿ ಇಟ್ಟಿದ್ದ ಎಂಬತ್ನಾಲ್ಕು ವರ್ಷದ ಈ ಸಂತನಿಂದ ಹೆದರಿದ್ದವರು ಯಾರು? ತಪ್ಪಿತಸ್ಥರಿಗೆ ಶಿಕ್ಷೆ ನೀಡುವ ಮೂಲಕ ನ್ಯಾಯಾಂಗವು ಈ ಅಪರಾಧದಿಂದ ತನ್ನ ಕೈ ತೊಳೆದುಕೊಳ್ಳುತ್ತದೆಯಾ? ಹಾಗೆಯೇ ಹೇಮಂತ್ ಸೊರೆನ್ ಇವರು ಜಾರ್ಖಂಡ್ ಮುಖ್ಯಮಂತ್ರಿ, ಅವರು ಹೇಳ್ತಾರೆ, ಈ ಸಾವು ಆಘಾತ ನೀಡಿದೆ. ಸ್ಟ್ಯಾನ್ ಸ್ವಾಮಿ ಅವರಿಗೆ ಅಗತ್ಯವಿದ್ದ ಚಿಕಿತ್ಸೆಯನ್ನು ಸಮಯಕ್ಕೆ ಸರಿಯಾಗಿ ನೀಡದೆ ಇದ್ದ ಕಾರಣದಿಂದ ಅವರು ಮೃತಪಟ್ಟಿದ್ದಾರೆ. ಕೇಂದ್ರ ಸರ್ಕಾರವೇ ಇದಕ್ಕೆ ಹೊಣೆ. ಹಾಗೆಯೇ ಸಿ ಪಿ ಎಂ ನಾಯಕ ಸೀತಾರಾಮ್ ಯೆಚೂರಿಯವರು ಯು ಎ ಪಿ ಎ ಅಡಿ ಅವರನ್ನು ಬಂಧಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ನಿಂದ ಅವರನ್ನು ಅಮಾನವೀಯವಾಗಿ ನಡೆಸಿಕೊಳ್ಳಲಾಗ್ತಾ ಇತ್ತು. ಕಸ್ಟಡಿಯಲ್ಲಿನ ಈ ಕೊಲೆಗೆ ಹೊಣೆಗಾರರನ್ನು ಗುರುತಿಸಲೇಬೇಕು ಅಂತ. ಹಾಗೆಯೇ ಪಿ ಡಿ ಪಿ ಮುಖ್ಯಸ್ಥೆ ಮೆಹಬೂಬಾ ಮುಫ್ತಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸ್ಟ್ಯಾನ್ ಸ್ವಾಮಿ ಅವರು ಬದುಕಿದ್ದಾಗ ಅವರ ಘನತೆಯನ್ನು ಕಿತ್ತುಕೊಂಡಿದ್ದ ಈ ನಿರ್ದಯಿ ಸರ್ಕಾರದ ಕೈಗಳಿಗೆ ರಕ್ತ ಅಂಟಿದೆ. ಈ ಸಾವಿನ ಸುದ್ದಿ ಕೇಳಿ ಮನಸ್ಸು ಕದಡಿ ಹೋಗಿದೆ, ಆಘಾತವಾಗಿದೆ ಮತ್ತು ಭಯ ಆಗ್ತಾ ಇದೆ. ಹಾಗೆಯೇ ವಿಶ್ವಸಂಸ್ಥೆಯಲ್ಲಿ ಮಾನವ ಹಕ್ಕುಗಳ ಹೋರಾಟಗಾರರ ವಿಶೇಷ ಪ್ರತಿನಿಧಿ ಮೇರಿ ಲಾವ್ಲೋರ್ ಅವರು ಹೇಳ್ತಾರೆ, ಭಯೋತ್ಪಾದನೆಯ ಸುಳ್ಳು ಆಪಾದನೆಯಲ್ಲಿ ಒಂಬತ್ತು ತಿಂಗಳಿನಿಂದ ಬಂಧನದಲ್ಲಿದ್ದ ಮಾನವ ಹಕ್ಕುಗಳ ಹೋರಾಟಗಾರ ಫಾದರ್ ಸ್ಟ್ಯಾನ್ ಸ್ವಾಮಿ ಅವರ ಕಸ್ಟಡಿಯಲ್ಲಿ ಮೃತಪಟ್ಟಿದ್ದಾರೆ. ಇದು ಅಕ್ಷಮ್ಯ ಅಂತ. ಹಾಗೆಯೇ ರಾಹುಲ್ ಗಾಂಧಿ ಕಾಂಗ್ರೆಸ್ ನಾಯಕರು ಅವರು ಹೇಳ್ತಾರೆ, ಸ್ಟ್ಯಾನ್ ಸ್ವಾಮಿ ಅವರಿಗೆ ನ್ಯಾಯ ಸಿಗಬೇಕಾಗಿತ್ತು, ಅವರನ್ನು ಮಾನವೀಯವಾಗಿ ನಡೆಸಿಕೊಳ್ಬೇಕಾಗಿತ್ತು ಅಂತ. ಹೀಗೆ ವಿಶ್ವಾದ್ಯಂತ ಹಲವು ಪ್ರಮುಖರು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದೊಂದು ಕಗ್ಗೊಲೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಸೊ ಮನುಷ್ಯನ ಹಕ್ಕುಗಳಿಗೆ ಹೋರಾಟ ಮಾಡುವವರು ಅವರಿಗೆ ಇಂಥ ಸಾವು ಬರಬೇಕಾ? ನಮ್ಮ ಸಮಾಜಕ್ಕಾಗಿ ಅವನು ಉಳಿಸ್ಕೊಳ್ಬೇಕಾದ್ದು ನಮ್ಮ ಅನಿವಾರ್ಯತೆ ಅಲ್ವಾ? ಮಾನವ ಹಕ್ಕುಗಳಿಗಾಗಿ ಯಾರು ಹೋರಾಟ ಮಾಡ್ತಾರೋ ಅವರಿಗೆ ದೇಶದ್ರೋಹಿ, ಉಗ್ರಗಾಮಿ ಪಟ್ಟ ಕಟ್ಟುವ ಇಂಥ ಪರಂಪರೆ ಇದೆಯಲ್ಲ, ಇದನ್ನು ನಿಲ್ಲಿಸೋದು ಬೇಡವಾ? ಈ ಪ್ರಶ್ನೆಗಳನ್ನು ನಮ್ಮೊಳಗೆ ನಾವು ಕೇಳ್ಕೋಬೇಕಾಗಿದೆ ಅನ್ನೋದು ಮಾತ್ರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನನ್ನ ಹೃದಯ ತುಂಬ ಭಾರವಾಗಿದೆ. ಯಾಕೆಂದರೆ ಸಾವಿನ ಸುದ್ದಿ ಒಂದರ ಮೇಲೆ ಒಂದು ಬರ್ತಾ ಇದೆ. ಅದರ ಜೊತೆಗೆ ಈ ರೀತಿ ಮನುಷ್ಯನ ಘನತೆ ಗೌರವಕ್ಕಾಗಿ ಹೋರಾಟ ಮಾಡುವವರನ್ನು ಕಸ್ಟಡಿಯಲ್ಲಿ ಕೊಲೆ ಮಾಡುವ ಸ್ಥಿತಿಗೆ ನಮ್ಮ ದೇಶ ತಲುಪಿದೆಯಲ್ಲ, ಇನ್ನೇನು ಹೇಳೋದಕ್ಕೆ ಸಾಧ್ಯ? ಗಾಂಧಿ ಹೇಳಿದ್ರಲ್ವ ಕೊನೆಗೆ ರಾಮನ ಹೆಸರನ್ನು, ಅಲ್ವಾ? ಅದನ್ನೇ ಹಾಯ್ ರಾಮ್ ಅನ್ನಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಈ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.